ಬಹಳಷ್ಟು ವಿವರವಾಗಿ ಮಾತಾಡಿದ್ದಾರೆ. ನಾನು ಬಹಳಷ್ಟು ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನು, ಉತ್ತರ ಕರ್ನಾಟಕದಲ್ಲಿ ನಾವು ಜನಿಸಿದ್ದೇ ತಪ್ಪ ಅನ್ನೋ ಭಾವನೆಯನ್ನ ಇವತ್ತು ನಾವೆಲ್ಲ ವ್ಯಕ್ತಪಡಿಸುವಂತ ಸಂದರ್ಭಗಳು ಬಂದಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಲ್ಲಿ ಒಬ್ಬ ರೈತನಾಗಿ ಹುಟ್ಟಿದ್ರೆ ರೈತನಿಗೆ ಸರಿಯಾಗಿ ಮಳೆ ಇಲ್ಲ, ನೀರಾವರಿ ವ್ಯವಸ್ಥೆಗಳಿಲ್ಲ. ಇವತ್ತು ಒಬ್ಬ ಉದ್ಯೋಗಸ್ಥ ಆದ್ರೂ ಕೂಡ ಸರಿಯಾಗಿ ಉದ್ಯೋಗ ಇಲ್ಲ, ಉದ್ಯೋಗ ಸಿಗೋದಿಲ್ಲ, ಯಾವ ಯುವಕರು ಉದ್ಯೋಗ ಇಲ್ಲ. ನಮ್ಮ ಯುವಕರು ಅನೇಕ ವಿದ್ಯಾಭ್ಯಾಸವನ್ನು ಮಾಡಿದ್ರು ಕೂಡ ಅವರಿಗೆ ಸರಿಯಾಗಿ ಉದ್ಯೋಗ ಸಿಗ್ತಾ ಇಲ್ಲ. ಯಾವುದೇ ರಂಗವನ್ನು ತೆಗೆದುಕೊಳ್ಳಿ ಮಾನ್ಯ ಅಧ್ಯಕ್ಷರೇ, ರೈತರ ಪರಿಸ್ಥಿತಿ ಸರಿ ಇಲ್ಲ. ಇವತ್ತು ಶಾಲಾ ಕಾಲೇಜ್ ಶೈಕ್ಷಣಿಕ ಇಲಾಖೆಗಳೇ ಸರಿ ಇಲ್ಲ, ಆರೋಗ್ಯ ಪರಿಸ್ಥಿತಿಗಳು ಸರಿ ಇಲ್ಲ. ಯಾಕೆ ಇಷ್ಟೊಂದು ನಿಷ್ಕಾಳಜಿ ಉತ್ತರ ಕರ್ನಾಟಕದ ಬಗ್ಗೆ ಇವತ್ತು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಪ್ರಶ್ನಿಸ್ತಾ ಇದ್ದೀನಿ. ಯಾಕಂದ್ರೆ ಈ ಈ ರೀತಿ ತಾರತಮ್ಯ ಆಗ್ಬಾರ್ದು. ಇವತ್ತು ಬರಗಾಲ ಅಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸುಮಾರು ಉತ್ತರ ಕರ್ನಾಟಕದ ನೂರ ಹದಿಮೂರು ತಾಲೂಕನ್ನ ಇವತ್ತು ಬರಗಾಲ ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಇವತ್ತು ಇಡೀ ದೇಶಕ್ಕೆ ಗೊತ್ತಿರುವಂತಹ ವಿಚಾರ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನ್ ನಡೆದಿದೆ, ಕರ್ನಾಟಕದ ಪಾಲು ಏನ್ ಇವತ್ತು ಕೇಂದ್ರ ಸರ್ಕಾರ ಏನು ಕೇವಲ ಬರಗಾಲ ವೀಕ್ಷಣೆಗಾಗಿ ಇವತ್ತು ತಂಡಗಳನ್ನು ಕಳಿಸಿದ್ರು, ಆದ್ರೆ ಬರಗಾಲಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಇವತ್ತು ಮಾಡ್ಲಿಲ್ಲ. ಕೇವಲ ತಂಡಗಳು ವೀಕ್ಷಣೆ ಮಾಡ್ಕೊಂಡು ಹೋದ್ವು. ಇವತ್ತೇನೋ ನಮ್ಮ ಕೋನರೆಡ್ಡಿ ಅವರು ಹೇಳ್ತಾ ಇದ್ರು, ಇವತ್ತು ಈಗ ಬರಗಾಲಕ್ಕೆ ಇವತ್ತು ಏನು ಕೇಂದ್ರ ಸರ್ಕಾರ ಕೂಡ ಅನುದಾನ ಬಿಡುಗಡೆ ಮಾಡಿದ್ದಂತೆ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಮ್ಮ ಎಲ್ಲ ಉಸ್ತುವಾರಿ ಸಚಿವರಿಗೆ ಮತ್ತು ಅಲ್ಲಿ ಸ್ಥಳೀಯ ಶಾಸಕರುಗಳಿಗೆ ಮತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಜಿಲ್ಲಾ ಆಡಳಿತ ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಈಗಾಗಲೇ ಬರ ಪರಿಸ್ಥಿತಿಯನ್ನ ಇವತ್ತು ವಿವರಣೆ ಮಾಡಿದ್ದಾರೆ. ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾರು ಬಿತ್ತನೆ ಮಾಡಿದಂತ ರೈತರಿಗೆ ಪ್ರತಿ ಎಕರೆಗೆ ಎರಡು ಸಾವಿರ ರೂಪಾಯಿ ಏನು ಅನುದಾನವನ್ನ ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ. ಅದನ್ನ ಹೆಚ್ಚಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಬಂದ್ರೆ ಮಾನ್ಯ ಅಧ್ಯಕ್ಷರೇ, ಅತ್ಯಂತ ಹಿಂದುಳಿದಂತ ತಾಲೂಕು. ಇವತ್ತು ಎಲ್ಲ ರೀತಿಯಲ್ಲಿ ವಂಚಿತರಾಗಿದ್ದೀವಿ ನಾವು. ನೀರಾವರಿ ಆಗಿದೆ, ನಮ್ಮಲ್ಲಿ ಮೂರು ನದಿ ಹರಿತಾವ್, ಒಂದು ಕೃಷ್ಣ, ಮಲಪ್ರಭಾ ಮತ್ತು ಘಟಪ್ರಭಾ. ಆದ್ರೆ ನೀರಾವರಿ ನಮಗೇ ಇಲ್ಲ, ನೀರಾವರಿ ಸರಿಯಾಗಿ ನಮಗೆ ಲಭ್ಯ ಆಗಿಲ್ಲ. ಇವತ್ತು ಆಲ್ಮಟ್ಟಿ ಡ್ಯಾಮ್ನಲ್ಲಿ ನೀರಿಲ್ಲ. ಇವತ್ತು ಅಲ್ಲಂಪ್ರಭು ಅವ್ರು ಹೇಳ್ತಾ ಇದ್ರು, ಇವತ್ತೇನು ಕೊಯ್ನಾ ಡ್ಯಾಮ್ ಇಂತ್ರ ನಮ್ಗೆ ನೀರು ಬರ್ಬೇಕು ಎಲ್ಲಾರು, ಅಲ್ಲಿ ಮಹಾರಾಷ್ಟ್ರದಲ್ಲಿ ಮಳೆ ಆದ್ರೆ ಮಾತ್ರ ನಮಗ್ ನೀರು. ಈ ಸಾರಿ ನಮಗ್ ಮಳೆಯ ಪರಿಸ್ಥಿತಿ ತಮಗ್ ಗೊತ್ತಿರುವಂತಹ ವಿಚಾರ ಮಾನ್ಯ ಅಧ್ಯಕ್ಷರೇ. ಆದ ಕಾರಣ ರೈತರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಮತ್ತು ಒಟ್ಟಾರೆ ಸಮಗ್ರ ಅಭಿವೃದ್ಧಿಗೆ ಇವತ್ತೇನು ಉತ್ತರ ಕರ್ನಾಟಕದಲ್ಲಿ ಬರೀ ಅಧಿವೇಶನ ನಡೆಯುತ್ತೆ, ಈ ಬೆಳಗಾವಿಯಲ್ಲಿ ಎಲ್ಲ ಉತ್ತರ ಕರ್ನಾಟಕದ ಬಗ್ಗೆ ನಾವು ಬರೇ ಮಾತಾಡಿ ಹೋಗುವಂತದ್ದು ಆಗ್ಬಾರ್ದು ಅಧ್ಯಕ್ಷರೇ. ನಾವು ಮಾತಾಡೋಕ್ಕೆ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಬದಲಾವಣೆಗಳು ಆಗ್ಬೇಕು. ಇವತ್ತು ನಮ್ಮ ಸರ್ಕಾರಕ್ಕೂ ಕೂಡ ನಾವು ವಿನಂತಿ ಮಾಡ್ತೀನಿ, ಹಿಂದಿನ ಅನೇಕ ಸರ್ಕಾರಗಳು ಕೂಡ ಅನೇಕ ವಿರೋಧ ಪಕ್ಷದಲ್ಲಿರುವಂತಹ ನಾಯಕರು ಕೂಡ ನಮ್ಮ ಹಿರಿಯ ಶಾಸಕರು ಮಾತಾಡಿದ್ರು. ಏನಂತ, ಅವರ ಸರ್ಕಾರದಲ್ಲಿ ಕೂಡ ಆಗ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಕೂಡ ಅದೇ ವ್ಯವಸ್ಥೆ ಆಗಬಾರದು ಅನ್ನೋದು ನನ್ನ ವಿನಂತಿ. ಅದಕ್ಕೆ ನಾನು ವಿಶೇಷವಾಗಿ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ. ನಮ್ಮ ಭಾಗದಲ್ಲಿ ನೀರಾವರಿಯಿಂದ ಬಹಳಷ್ಟು ವಂಚಿತರಾಗಿದ್ದೀವಿ. ಆ ನೀರಾವರಿ ಯೋಜನೆಗಳನ್ನ, ಏನು ಅಪೂರ್ಣವಾದಂತಹ ಯೋಜನೆಗಳನ್ನ ಸಂಪೂರ್ಣವಾಗಿ ಎಲ್ಲವನ್ನ ಪೂರ್ಣಗೊಳಿಸಿಕೊಡ್ಬೇಕು ಮತ್ತು ರೈತರಿಗೆ ಇನ್ನೂ ಹೆಚ್ಚಿನ ಪರಿಹಾರವನ್ನು ಕೊಡುವಂಥದ್ದು ಮಾಡಬೇಕು ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮಲ್ಲಿ ಮೂರು ಏತ್ ನೀರಾವರಿ ಆಗಿದೆ ಮಾನ್ಯ ಅಧ್ಯಕ್ಷರೇ. ರಾಮತಾಳ ಮರೋಳು ಏತ್ ನೀರಾವರಿ, ಕೊಪ್ಪಳ ಏತ್ ನೀರಾವರಿ, ನಂದವಾಡಗಿ ಏತ್ ನೀರಾವರಿ. ಇವತ್ತು ರಾಮತಾಳ ಏತ್ ನೀರಾವರಿ ಕಳೆದ ಮೂವತ್ತು ವರ್ಷದಿಂದ ಆಗಿದೆ ಮಾನ್ಯ ಅಧ್ಯಕ್ಷರೇ. ಆ ಇವತ್ತು ಆ ಕಾಲುವೆಗಳನ್ನು ನೋಡಿದ್ರೆ ನೀರು ಹೋಗೋದಿಲ್ಲ. ಸುಮಾರು ಹದಿನಾಲ್ಕೂವರೆ ಸಾವಿರ ಹೆಕ್ಟೇರ್ ಜಮೀನಕ್ಕೆ ಆ ಒಂದು ಕಾಲುವೆದಿಂದ ನೀರಾವರಿ ಕೊಡಬೇಕು. ಆ ಕಾಲುವೆಗಳು ದುರಸ್ ಈಗಾಗಲೇ ಶಿಥಿಲಗೊಂಡಿದ್ದಾವೆ. ಅವು ಹೊಸ ಕಾಲುವೆಗೆ ಅದು ಇವತ್ತು ಅವನ್ನ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಕಾಲುವೆ ನೀರನ್ನ ಕೊಡೋದನ್ನ ಇವತ್ತು ಅವೆಲ್ಲ ಶಿಥಿಲಗೊಂಡಿರುವಂತಹ ಕಾಲುವೆಗಳು ದುರಸ್ತಿಯಲ್ಲಿರುವಂತಹ ಅವನ್ನ ಎಲ್ಲವನ್ನ ರಿಪೇರಿ ಆಗ್ಬೇಕು. ಅವರಿಗೆ ಹೊಸ ಕಾಲುವೆಗಳನ್ನ ಮಾಡಿಕೊಡ್ಬೇಕು. ಇವತ್ತೇನು ಅರವತ್ತು ಸಾವಿರ ಎಕರೆ ಹಿಂದೆ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಲಸಂಪನ್ಮೂಲ ಸಚಿವರಂತ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ನನ್ನ ಮತಕ್ಷೇತ್ರಕ್ಕೆ ಇಸ್ರೇಲ್ ಮಾದರಿಯ ಅರವತ್ತು ಸಾವಿರ ಎಕರೆ ಭೂಮಿಗೆ ಹನಿ ನೀರಾವರಿ ಆಗಿದೆ. ಮಾನ್ಯ ಅಧ್ಯಕ್ಷರೇ, ಹನಿ ನೀರಾವರಿ ಆಗಿದೆ. ಆದ್ರೆ ಇವತ್ತು ಕೆಲವಷ್ಟು ಅಲ್ಲಿ ಏನು ಕಾಮಗಾರಿ ಕಳಪೆ ಮಟ್ಟದ ಆಗಿದೆ ಅಂತ ಅನ್ನೋದು ಆರೋಪವನ್ನು ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ. ಅದು ಯಶಸ್ವಿಯಾಗಿ ನಡೆದರೂ ಕೂಡ ಅದರ ಉದ್ದೇಶಪೂರ್ವಕವಾಗಿ ಕಳಪೆ ಮಟ್ಟದ ಆಗಿದೆ ಅಂತ ಹೇಳಿ ಆರೋಪ ಮಾಡಿ ಇವತ್ತು ಆ ಗುತ್ತಿಗೆದಾರರು ಇವತ್ತು ಅರ್ಧಕ್ಕೆ ಆ ಯೋಜನೆಗಳನ್ನ ಬಿಟ್ಟು ಹೋಗಿದ್ದಾರೆ. ಅವು ಇವತ್ತು ಸರಿಯಾಗಿ ಅಲ್ಲಿ ರೈತರಿಗೆ ಆ ಹನಿ ನೀರಾವರಿ ಒದಗ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ. ಆ ಒದಗಿಸುವಂತ ಕೆಲಸ ಆಗ್ಬೇಕು. ಅವು ಯಾರ್ಯಾರು ಅಲ್ಲಿ ತಾರತಮ್ಯ ಮಾಡಿದ್ದಾರೆ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ಆಗ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೇನೆ. ಮತ್ತು ಕೊಪ್ಪಳ ಏತ್ ನೀರಾವರಿಯಲ್ಲಿ ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರಕ್ಕೆ ಸುಮಾರು ಎಂಟೂವರೆ ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿ ಆಗ್ಬೇಕು. ಎಂಟೂವರೆ ಸಾವಿರ ಭೂಮಿಗೆ ನೀರಾವರಿ ಆಗ್ಬೇಕು. ಆದ್ರೆ ನಮ್ಮ ಸರ್ಕಾರ ಇದ್ದಾಗಲೇ ನಾವು ಕೊಪ್ಪಳ ಏತ್ ನೀರಾವರಿಯನ್ನ ಇವತ್ತು ಮಾಡಿದಾಯ್ತು. ಆದ್ರೆ ಮುಂದುವರೆದು ಹಿಂದಿನ ಸರ್ಕಾರ ಆ ಎಂಟೂವರೆ ಸಾವಿರ ಭೂಮಿಗೆ ಹೆಕ್ಟೇರ್ ಭೂಮಿಗೆ ಇನ್ನೂ ಕೂಡ ನೀರಾವರಿಯನ್ನ ಕಲ್ಪಿಸಿಕೊಡುವಂತ ಕೆಲಸ ಆಗಿಲ್ಲ. ಆ ಎಂಟೂವರೆ ಸಾವಿರ ಹೆಕ್ಟರ್ಗೆ ಏನು ನೀರಾವರಿಯನ್ನು ಒದಗಿಸಬೇಕು. ನಂದವಾಡಗಿ ಏತ್ ನೀರಾವರಿಯಲ್ಲಿ ಕೂಡ ಇವತ್ತು ನಮ್ಮ ಇನ್ನು ಉಳಿದಂತ ಇಪ್ಪತ್ತಾರು ಗ್ರಾಮಗಳಿಗೆ ನೀರಾವರಿಯನ್ನು ಒದಗಿಸಬೇಕು ಮಾನ್ಯ ಅಧ್ಯಕ್ಷರೇ. ಮತ್ತು ಪುನರ್ವಸತಿ ಪುನರ್ ನಿರ್ಮಾಣ ಇಲಾಖೆಯಲ್ಲಿ ಇವತ್ತು ನಮ್ಮ ಪ್ರತಿ ಸಾರಿ ಏನು ಕೃಷ್ಣ, ಮಲಪ್ರಭಾ ಮತ್ತು ಘಟಪ್ರಭಾ ನದಿ ಮೇಲೆ ಇರುವಂತ ನಮ್ಮ ಹಳ್ಳಿಗಳು ಇವತ್ತು ಜಲವರ್ತ ಆಗ್ತವೆ ಅಧ್ಯಕ್ಷರೇ. ಅವು ಅತಿವೃಷ್ಟಿ ಆಗ್ತವೆ. ಅವರು ಹೆಚ್ಚುವರಿ ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಅದಕ್ಕೆ ಪರಿಹಾರ ಇಲ್ಲ. ಇವತ್ತು ಮನೆಗಳನ್ನು ಕಳ್ಕೊಂಡಿದ್ದಾರೆ, ಜಾನುವಾರು ಕಳ್ಕೊಂಡಿದ್ದಾರೆ, ಬೆಳೆ ಕಳ್ಕೊಂಡಿದ್ದಾರೆ, ಎಲ್ಲ ಕಳ್ಕೊಂಡಿದ್ದಾರೆ. ಇನ್ನೂ ಕೂಡ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಮಾನ್ಯ ಅಧ್ಯಕ್ಷರೇ. ಈ ಸುಮಾರು ಇಪ್ಪತ್ತಾರು ಹಳ್ಳಿಗಳು ಪುನರ್ವಸತಿಯನ್ನ ಹೊಂದಬೇಕಾಗಿದೆ. ಆ ನಾನು ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಆ ಇಪ್ಪತ್ತಾರು ಹಳ್ಳಿಗಳಿಗೆ ಇವತ್ತು ಪುನರ್ವಸತಿಯನ್ನ ಕಲ್ಪಿಸಿಕೊಡ್ಬೇಕು. ಯಾಕಂದ್ರೆ ಪ್ರತಿ ಸಾರಿ ಯಾವಾಗ ಯಾವಾಗ ನದಿಗಳು ತುಂಬ್ತವೆ ಈ ಮಳೆ ಆಗಿ, ಪ್ರತಿ ಸಾರಿ ಆ ಹಳ್ಳಿಗಳು ನೀರು ಹೋಗುತ್ತೆ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಭೂಮಿ ಕಳ್ಕೊಂಡಿದ್ದಾರೆ. ಆ ಹೆಚ್ಚುವರಿ ಭೂಮಿ ಕೂಡ ಅದನ್ನ ಸರ್ಕಾರ ಅದನ್ನ ಸರ್ವೆ ಮಾಡಬೇಕು, ಅವ್ರಿಗೆ ಪರಿಹಾರ ಕೊಡಬೇಕು ಮತ್ತು ಪುನರ್ವಸತಿಯನ್ನ ಕಲ್ಪಿಸಿಕೊಡ್ಬೇಕು ಅಂತ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಕೊನೆಯದಾಗಿ ಕಳೆದ ಸರ್ಕಾರದಲ್ಲಿ ಏನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮಗೆ ಹೊಸ ತಾಲೂಕುಗಳನ್ನು ರಚಿಸಿದ್ರು. ಇದಕ್ಕೆ ತಾನೇ ಮಾನ್ಯ ಸೌದಿ ಸಾಹೇಬ್ರು ಹೇಳ್ತಾ ಇದ್ರು, ಹೊಸ ತಾಲೂಕುಗಳಿಗೆ ಮಾಡಿದ್ವಿ ನಾವು, ಹೊಸ ತಾಲೂಕನ್ನು ಘೋಷಣೆ ಮಾಡಿದ್ವಿ ಎರಡ್ ಸಾವಿರದ ಹದಿನೇಳರಲ್ಲಿ. ತಾತ್ಕಾಲಿಕವಾಗಿ ನಾವು ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ವಿ ಅಧ್ಯಕ್ಷರೇ, ತಹಸೀಲ್ದಾರ್ ಕಚೇರಿ ಮಾತ್ರ. ಇವತ್ತವರೆಗೂ ಕಳೆದ ಸರ್ಕಾರದಲ್ಲಿ ಒಂದು ಕಚೇರಿಯನ್ನು ಕೂಡ ಪ್ರಾರಂಭ ಮಾಡಲಿಲ್ಲ. ಹಿಂದಿನ ಸರ್ಕಾರದಲ್ಲಿ ತಹಸೀಲ್ದಾರ್ ಕಚೇರಿ ಮಾಡೋ ನಾವು ಮಾಡಿದ್ ಬಿಟ್ರೆ ಇವತ್ತು ಯಾವುದೇ ಕಚೇರಿಗಳಿಲ್ಲ ತಾಲೂಕು ಆಫೀಸಲ್ಲಿ. ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಿನಿ ವಿಧಾನಸೌಧ ಕಟ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇಳಕಲ್ ತಾಲೂಕು ಇವತ್ತು ಹೊಸದಾಗಿ ಆಗಿದೆ, ಅಲ್ಲಿ ನಮಗೆ ಕಚೇರಿಗಳ ಅವಶ್ಯಕತೆ ಇದೆ. ಎಲ್ಲ ಕಚೇರಿಗಳನ್ನ ಅಲ್ಲಿ ಒದಗಿಸಿಕೊಡ್ಬೇಕು. ಯಾಕಂದ್ರೆ ಆ ಭಾಗದ ರೈತರಿಗೆ ಅಲ್ಲಿ ಅನುಕೂಲ ಆಗ್ಬೇಕು, ಆ ಭಾಗದ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತಾ, ಕೊನೆಯದಾಗಿ ಇವತ್ತು ಹೆಚ್ಚಿನ ಒತ್ತನ್ನ ನಮ್ಮ ಮತಕ್ಷೇತ್ರ ಹಿಂದುಳಿದ ಮತಕ್ಷೇತ್ರ ಆಗಿರೋದ್ರಿಂದ ಅಲ್ಲಿ ಇವತ್ತು ಶೈಕ್ಷಣಿಕವಾಗಿ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಮತ್ತು ಕುಡಿಯೋ ನೀರಿಗೆ ಮತ್ತು ರಸ್ತೆಗೆ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತು ನಮಗೆ ಸರ್ಕಾರ ಈ ಬೆಂಬಲಿಸಬೇಕು, ಹೆಚ್ಚಿನ ಅನುದಾನವನ್ನ ನಮ್ಮ ಮತಕ್ಷೇತ್ರಕ್ಕೆ ಕೊಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
Okay. Lakshman Savadi ಎರಡು ನಿಮಿಷ. ಪ್ರಕಾಶ್ ಪ್ರಕಾಶ್ ಕೋಳಿವಾಡ್ ಬೇಗ ಟೂ ಮಿನಿಟ್ಸ್.